ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಕವಿಗೋಷ್ಠಿಯ ಅಧ್ಯಕ್ಷರಾದ ಪತ್ರಕರ್ತ ಶ್ರೀ ಜಯಾನಂದ ಪೆರಾಜೆಯವರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಶಿಕ್ಷಕ ಸಾಹಿತಿಗಳಿಗೂ ಹಾಗೂ ಹಿರಿಯ ಸಾಹಿತಿಗಳಿಗೂ ಗಣ್ಯರೆಲ್ಲರಿಗೂ ಪ್ರೀತಿಪೂರ್ವಕ ನಮನಗಳು. ನನ್ನ ಕವನದ ಶೀರ್ಷಿಕೆ ಅರ್ಕ. ರಾತ್ರಿಯೆಲ್ಲ ಉರಿದು ಬೆಳಗಾಗೆ ರವಿಕಿರಣ ಬೀರಿದೆ. ರಾತ್ರಿಯೆಲ್ಲ ಉರಿದು ಬೆಳಗಾಗೆ ರವಿಕಿರಣ ಬೀರಿದೆ. ಜೀವರಾಶಿಗಳಿಗೆ ಬೆಳಕು ಚೆಲ್ಲಿ ಹಗಲೆಲ್ಲ ಸಂಚರಿಸಿದೆ. ಹಸಿರು ಗಿರಿವನಗಳೆಡೆಯಲಿ ಹೊಂಗಿರಣ ಸೂಸಿದೆ. ಹಸಿರು ಗಿರಿವನಗಳೆಡೆಯಲಿ ಹೊಂಗಿರಣ ಸೂಸಿದೆ. ಜೀವಕೋಟಿಗಳ ಬದುಕು ನಿತ್ಯ ಆಶಾಕಿರಣವಾದ. ಸಂಜೆಯಲ್ಲಿ ಸೊರಗಿ ಕೆಂಪಾಗಿ ಪಶ್ಚಿಮದಲ್ಲಿ ಮಾಯವಾದೆ. ಸಂಜೆಯಲ್ಲಿ ಸೊರಗಿ ಕೆಂಪಾಗಿ ಪಶ್ಚಿಮದಲ್ಲಿ ಮಾಯವಾದೆ. ಕತ್ತಲೆಯಲ್ಲಿ ಕರಗಿ ಮರೆಯಾಗಿ ನಿದ್ರೆಗೆ ಜಾರಿ ಮರಳಿ ಎದ್ದು ಬಂದೆ. ದಿನ ಋತು ಯುಗ ಯುಗಗಳುರಿದ ಉರುಳಿದರು ನಿತ್ಯ ಬಿಡದೆ ಉರುಳಿದೆ. ದಿನ ಋತು ಯುಗ ಯುಗಗಳುರುಳಿದರು ನಿತ್ಯ ಬಿಡದೆ ಉರುಳಿದೆ. ಪಥ ಒಂದೇ ಗುರಿಯೊಂದೇ ಕಾಯಕ, ಪಥ ಒಂದೇ ಗುರಿಯೊಂದೇ ಕಾಯಕ, ಕರ್ಮ ಮಾರ್ಗದಲ್ಲಿ ಸಾಗಿದೆ. ಜಗಕ್ಕೆ ಬೆಳಕ ಕೊಡುವೆಯಾದರೂ ಅಹಂಕಾರವಿಲ್ಲದೆ ಬೆಳಗಿದೆ. ಜಗಕ್ಕೆ ಬೆಳಕ ಕೊಡುವೆಯಾದರೂ ಅಹಂಕಾರವಿಲ್ಲದೆ ಬೆಳಗಿದೆ. ನಿಜದಿ ಜೀವ ಚೇತನವಾದರೂ ಗರ್ವವಿಲ್ಲದೆ ಸಲಹಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.